Raybag ತಾಲೂಕಿನ ಯಲ್ಪಾರಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ kannada ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವತಂತ್ರೋತ್ಸವ ಸಂಭ್ರಮದಿಂದ ಜರುಗಿತು. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಧ್ವಜಾರೋಹಣವನ್ನ ನೆರವೇರಿಸಿದ್ರು.
ಆದರೆ ಕಳೆದ ಬಾರಿ ಮಾನ್ಯ ಶಾಸಕರವರ ಕಚೇರಿಗೆ ಹೋಗಿ ನಾವೆಲ್ಲರೂ ವಿನಂತಿ
ಇನ್ನು ಸಂವಿಧಾನದ ಪೀಠಿಕೆ ಓದಿ ಹೇಳುವ ಮೂಲಕ ಎಲ್ಲರ ಗಮನವನ್ನ ಸೆಳೆದ ಶಾಲಾ ವಿದ್ಯಾರ್ಥಿಗಳು.
ಸಮಾಜವಾದಿ, ಸರ್ವಧರ್ಮ ರಕ್ಷಿಸಲು ಮತ್ತು ಆರ್ಥಿಕ ಮತ್ತು ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ.
9ನೇ ತರಗತಿ ಮತ್ತು 10ನೇ ತರಗತಿಯನ್ನ ಮಂಜೂರು ಮಾಡಿ.
ಈ ನಿಮ್ಮೊಂದು ಕಾರ್ಯಕ್ರಮಕ್ಕೆ ಯಾಕೆ ಬರಬೇಕು ಅಂತಂದ್ರ ಈ ಒಂದು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ಬೇಕು ಮತ್ತು ತಮ್ಮ ಊರಿಗೇನ ಈ ಒಂದು ಹೆಚ್ಚುವರಿಯಾಗಿ ಪ್ರಾಥಮಿಕ ಮತ್ತು ಹೈಸ್ಕೂಲ್ ಏನ ಮಂಜೂರಾಗಿತ್ತ ಆಗಿತ್ತಲ್ಲ, ಅದೊಂದು ಶುಭಾಶಯ ತಿಳಿಸ್ಬೇಕಂತೇಳಿ ಮೊನ್ನೆ ನನಗ ಈ ಗ್ರಾಮದ ಎಲ್ಲರೂ ಬಂದು ನನಗೆ ಕೇಳ್ಕೊಂಡ್ರೆ, ಅದು ಒಂದು ಆ ಒಂದು ಸುದ್ದಿ ಬಂದ ಕೂಡಲೇ ತಾವು ಈ ಗ್ರಾಮಕ್ಕೆ ಬರ್ಬೇಕು, ಆ ಗ್ರಾಮಕ್ಕೆ ಬಂದು ನೀವು ಈ ಒಂದು ವಿಚಾರವನ್ನ ನಮ್ಮ ಗ್ರಾಮಸ್ಥರಿಗೆ ಹೇಳ್ಬೇಕಂತಂದಾಗ ಅವ್ರಿಗೆ ಹೇಳಿದ್ ನಾನು. ಏನ್ ಹೇಳಿದಪ್ಪ ಅಂತಂದ್ರ, ನಾನ ಈ ಒಂದು ಸರ್ಕಾರದ ಭಾಗ, ನೀವೇನ್ MLA ಮಾಡಿದಿರಲ್ಲ, ಈ ಒಂದು ಸರ್ಕಾರದ ಭಾಗ, ಯಾರು ಏನಾರು ಹೇಳ್ಕೋರಕ್ಕೋ ಯಾರು ಏನಾರು ಬಿಟ್ಕೋರಕ್ಕ ಅದನ್ನು ಮಾಡಿದ್ದ ನಾವೇ ಇದೀವಿ, ಯಾರು ಏನು ನೀವು ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿದ. ಅದಕ್ಕೆ ದಯವಿಟ್ಟು ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗುದ್ರ ಇರೋದ್ರಿಂದ ತಮ್ಗೆ ಇನ್ನೊಮ್ಮೆ ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭ.